ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಮಕ್ಕಳು ಓದೋದು ತುಂಬ ಕಷ್ಟದ ಕೆಲಸ ಅಂತ ಹೇಳಿ ಅಂದ್ಕೊಂಡ್ಬಿಡ್ತಾರೆ. ಅವರಿಗೆ ಕೆಲವೊಂದು ಉದಾಹರಣೆಗಳ ಮೂಲಕ ನಾವು ಓದೋದು ಕಷ್ಟನೋ ಅಥವಾ ಸುಲಭನೋ ಅನ್ನೋದನ್ನು ನಾವು ಕೆಲವೊಂದು ಟೈಮು ಕೆಲವೊಂದು ಉದಾಹರಣೆಗಳನ್ನು ಹೇಳೋದ್ರ ಮೂಲಕ ತಿಳಿಸ್ಬೇಕಾಗತ್ತೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಒಂದು ಗಾದೆ ಮಾತಿನಂತೆ ನೀವು ಮಾಡಬೇಕಾದ ಕೆಲಸಗಳು ಕಷ್ಟದ ಕೆಲಸ ಅಂತ ನಿಮಗೆ ಅನಿಸತ್ತೆ. ಅದೇ ವೇಳೆ ನೀವು ದೂರದಲ್ಲಿ ನಿಂತ್ಕೊಂಡು ಬೇರೆಯವರು ಮಾಡೋ ಕೆಲಸವನ್ನು ನೋಡಿದಾಗ the easiest task ಅಂತ ಹೇಳಿ ನಿಮಗೆ ಅನಿಸ್ತಾ ಇರುತ್ತೆ. ನೀವು ಬಸ್ ಕಂಡಕ್ಟರನ್ನು ನೋಡಿದಾಗ, ಅಬ್ಬಾ ಎಷ್ಟು ಸುಲಭದ ಕೆಲಸ, ಬಸ್ ಒಳಗೆ ಬಂದವರಿಂದ ಹಣನ ಪಡೆದು ಟಿಕೆಟ್ ಕೊಟ್ಟರೆ ಆಗೋಯ್ತು ಅಂಥೇಳಿ ನೀವು ಅನ್ಕೋತೀರ. ಅದೇ ಸುಲಭದ ಕೆಲಸ ಅಂಥೇಳಿ ನೀವು ಅಂದ್ಕೊಂಡು ಎಷ್ಟೋ ಹುಡುಗರು ಬಸ್ ಕಂಡಕ್ಟರ್ ಆಗೋದಕ್ಕೆ ಆಸೆ ಪಡ್ತೀರ. ಅದೇ ಬಸ್ ಕಂಡಕ್ಟರ್ ಆದವರು ಎಂದು ವ್ಯಥೆ ಪಡುವುದನ್ನು ಕಣ್ಣಾರೆ ನೋಡುತ್ತಿದ್ದೇವೆ. ಈಗ ಸಮಸ್ಯೆಗೆ ಬರೋಣ. ಓದೋದು ತುಂಬ ಕಷ್ಟದ ಕೆಲಸ, ಸುಲಭದ ಕೆಲಸ ಮಾಡಿ ಮಾಡ್ತೀವಿ. ತುಂಬ ಕಷ್ಟದ ಕೆಲಸ ಅಂತ ನೀವು ಅಂದ್ಕೊಂಡಿದ್ದೀರಲ್ಲ, ಸುಲಭದ ಕೆಲಸವನ್ನಾಗಿ ನೀವು ಮಾಡ್ಕೋಬಹುದು. ಇದು ಬಹುತೇಕ ವಿದ್ಯಾರ್ಥಿಗಳ ಮನೋಭಾವನೆ. ಕಷ್ಟ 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 ಅನ್ನೋದು ತುಂಬ ಮಕ್ಕಳ ಮ ವಿದ್ಯಾರ್ಥಿಗಳ ಒಂದು ಮನೋಭಾವನೆಯಾಗಿದೆ. ಮಕ್ಕಳೇ, ನಿಮ್ಮ ಪ್ರಕಾರ ಓದೋದು ಕಷ್ಟದ ಕೆಲಸ ಅಲ್ವಾ? ಸರಿ, ಯಾವ ಕೆಲಸದ ಸುಲಭದ ಕೆಲಸ ಅಂತ ಹೇಳಿ ನೋಡ್ಕೊಂಡು ಬರೋಣ. ಈಗ ಒಂದೇ ಒಂದು ಕೆಲಸವನ್ನು ನಾನು ಉದಾಹರಣೆ ನಿಮಗೆ ಇಲ್ಲಿ ಕೊಡ್ತೀನಿ. ಮಕ್ಕಳೇ, ನಾನು ನಿಮಗೆ ನಾವು ಒಂದೊಂದು ನಾನು ಒಂದೊಂದೇ ಕೆಲಸದ ಪರಿಚಯವನ್ನು ನಿಮಗೆ ಮಾಡ್ತಾ ಹೋಗ್ತೀನಿ. ನಿಮಗೆ ಆ ಕೆಲಸಗಳು ತುಮ್ ಮತ್ತು ಆ ಕೆಲಸದಲ್ಲಿ ತೊಡಗಿರ್ತಾರಲ್ವ, ಅವರ ಕಷ್ಟ ಸುಖಗಳನ್ನು ಪರಿಚಯ ಮಾಡ್ತೇನೆ. ಹಾಗೆ ನಂತರ ಯಾವುದು ಸುಲಭದ ಕೆಲಸ, ಯಾವುದು ಕಷ್ಟದ ಕೆಲಸ ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಓದೋದು ತುಂಬ ಕಷ್ಟದ ಕೆಲಸ ಅಂತ ಹೇಳಿ ನಿಮ್ಮ ಅಭಿಪ್ರಾಯ ಆಗಿದ್ದರೆ ಖಂಡಿತವಾಗ್ಲೂ ನಾನು ಹೇಳೋದನ್ನು ಕೇಳಿದ ಮೇಲೆ ನಿಮಗೆ ಅಭಿಪ್ರಾಯ ಬದಲಾಗುತ್ತೆ, ನಿಮ್ಮ ಅಭಿಪ್ರಾಯ. ಬನ್ನಿ, ಸುಲಭವಾದ ಕೆಲಸದ ಒಂದೇ ಒಂದು ಉದಾಹರಣೆ ಗಾರೆ ಕೆಲಸ. ಹೋಗೋಣವಾ? ಗಾರೆ ಕೆಲಸ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋದಕ್ಕೆ. ನಿಮ್ಮ ಪ್ರಕಾರ ಗಾರೆ ಕೆಲಸ ಸುಲಭದ ಕೆಲಸ ಇರಬಹುದೇನೋ ನೋಡ್ರಿ. ಓದೋದು ಕಷ್ಟ ಅಂದ್ಕೊಂಡು ನಿಮಗೆ ಗಾರೆ ಕೆಲಸ ಸುಲಭ ಅನಿಸಿದ್ರೆ ಈ ಕೆಲಸವನ್ನು ಸಹ ನೀವು ಮಾಡಬಹುದು. ಹೇಗಪ್ಪ ಅಂತಂದರೆ, ಹೌದು, ಇದು ತುಂಬ ಸುಲಭದ ಕೆಲಸ. ಹೇಗೆ ಅಂದರೆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಕೆಲಸ. ನೀವು ಈ ಕೆಲಸಕ್ಕೆ ಹೋಗುವಾಗ ಗಾರೆ ಕೆಲಸದ ಯೂನಿಫಾರ್ಮ್ನಲ್ಲಿ ಪ್ಯಾಂಟು, ಶರ್ಟು, ಟೈ, ವಾಚು, ಹೆಣ್ಮಕ್ಳಾದರೆ ಕಲರ್ ಕಲರ್ ರೇಷ್ಮೆ ಸೀರೆಯಲ್ಲಿ ಹೋಗ್ಬೋದು ಗಾರೆ ಕೆಲಸಕ್ಕೆ. ಅಲ್ಲಿ ಬಿಸಿಲಿದ್ದಾಗ ಎ ಸಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಕೂಲ್ ಡ್ರಿಂಕ್ಸ್ ಕೊಡೋರು ಕೊಡೋರು ಕೂಡ ನೀವು ಅಲ್ಲಿ ನೋಡಿರ್ಬೋದು ಅಲ್ವಾ? ಮಳೆ ಬಂದರೆ ನಿಮಗೆ ರಜೆ ಕೊಟ್ಟು ಮನೆ ಕಳಿಸ್ತಾರೆ. ಚಳಿ ಜಾಸ್ತಿ ಇದ್ದಾಗ ಬಿಸಿಬೇಳೆ ಬಾತ್ ಮಾಡಿಕೊಡ್ತಾರೆ, ಬಿಸಿ ಬಿಸಿ ತಿನ್ನಲಿ ಅಂತ ಅಲ್ವಾ? ನಾವು ಹೇಳೋದನ್ನು ಹಾಗೆಯೇ ಕಲ್ಪನೆ ಮಾಡ್ಕೊಳ್ಳಿ ನೀವು.
ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನೋಡಿರೋ ಗಾರೆ ಕೆಲಸವನ್ನು, ಗಾರೆ ಕೆಲಸ ಮಾಡೋ ಸ್ಥಳವನ್ನು ನೆನ್ಪು ಮಾಡ್ಕೊಳ್ಳಿ. ಈಗ ಹೇಳಿ, ನೀವು ಯೋಚಿಸಿದಂತೆ ಅಲ್ಲಿ ಸುಲಭದ ಕೆಲಸ ಇದೆಯಾ? ನಾವು ಮೇಲೆ ಹೇಳುವ ಯಾವ ಅಂದರೆ ಈ ಮುಂಚೆ ಹೇಳಿದ ಯಾವ ಸೌಲಭ್ಯಗಳು ಅಲ್ಲಿ ದುಡಿಯೋರಿಗೆ ನಿಮಗೆ ಸಿಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ? ಖಂಡಿತ ಇಲ್ಲ, ಯಾವುದೂ ಅಲ್ಲಿ ಸಿಗಲ್ಲ. ಚಳಿನೋ ಮಳೆನೋ, ಇಟ್ಟಿಗೆ ಹೊರಬೇಕು, ಬಿಸಿಲು ಬೆಂಕಿನೋ, ಸಿಮೆಂಟು ಮರಳು ಎಲ್ಲ ಕಲಸ್ಬೇಕು. ಶೀತ ಆಗಿದ್ರು ನೆಗಡಿ ಆಗಿದ್ರು ಯಾರೂ ಅದನ್ನು ಕೇಳಲ್ಲ. ಜ್ವರ ಬಂದಿದ್ರೂ ಕೂಡ ಕಲ್ಲು ಮಣ್ಣನ್ನು ನಾವಲ್ಲಿ ಹೊರಲೇಬೇಕು ಅಲ್ವಾ? ಗಾರೆ ಕೆಲಸ ಅನ್ನೋದು ಸಿಮೆಂಟು ಮರಳು ಉಪಯೋಗಿಸಿ ಮಾಡೋ ಸಣ್ಣ ಕೆಲಸ ಅಲ್ಲ, ಅದು ದೇಶವನ್ನು ಕಟ್ಟುವಂಥ ಒಂದು ಕೆಲಸ, ಒಂದು ನಾಗರಿಕತೆ ಕಟ್ಟೋ ಕೆಲಸ. ಅಂದರೆ ಇಲ್ಲಿ ನಾವು ಆ ವೃತ್ತಿಯನ್ನು ಹೀಯಾಳಿಸ್ತಾ ಇಲ್ಲ, ಅಲ್ಲಿ ಕೆಲಸ ಮಾಡುವವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅನ್ನೋದಷ್ಟೇ ನಮ್ಮ ವಾದ. ಯಾವುದೇ ಕೆಲಸ ಮಾಡೋದಾದರೂ ಶ್ರಮ ಪಡಲೇಬೇಕು. ಕಷ್ಟ ಇಲ್ಲದೆ ಯಾವುದಾದ್ರೂ ಸುಲಭವಾದ ಕೆಲಸ ಇದೆಯಾ? ಇಲ್ಲ. ನಿಮ್ಮ ಓದು ಮಾತ್ರ ಹಾರ್ಡ್ ವರ್ಕನ್ನು ಬಯಸಲ್ಲ. ಅಂದರೆ ನೀವು ತುಂಬ ಓದೋದು ಎಷ್ಟು ಕಷ್ಟಪ್ಪ ಅಂತ ನೀವು ಅನ್ಕೋತೀರಲ್ವಾ, ಕಷ್ಟ ಪಡಲೇಬೇಕು. ಯಾಕಂತಂದರೆ ನಾಳೆ ನಿಮಗೆ ಗಾರೆ ಕೆಲಸವಾದರೂ ಹಾರ್ಡ್ ವರ್ಕ್ ಮಾ ಗಾರೆ ಕೆಲಸದವರು ಸಹ ಹಾರ್ಡ್ ವರ್ಕ್ ಮಾಡೇ ಮಾಡ್ತಾರೆ. ಹಾಗೆಯೇ ನೀವು ಓದೋದ್ರಲ್ಲೂ ಸಹ ಕಷ್ಟ ಪಡಲೇಬೇಕಾಗತ್ತೆ. ಏನಂತೀರ ಫ್ರೆಂಡ್ಸ್? ನಾಳೆ ಇನ್ನೊಂದು ಸುಲಭದ ಕೆಲಸದ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.